ಎಲ್ರಿಗೂ ನಮಸ್ಕಾರ. ಇವತ್ತಿನ ವಾರ್ತೆಗಳು ಏನಂತ ನೋಡುವ. ರೋಗಿಗಳಿಗೆ ಸಂಕಟ, ಸಿಬ್ಬಂದಿಗೆ ಆಟ. ಸರ್ಕಾರಿ ಆಸ್ಪತ್ರೆಯಲ್ಲಿ ಶುಶ್ರೂಷಾ ಸೇವೆ ಸಿಗುವುದಿಲ್ಲ ಎಂಬ ಜನಸಾಮಾನ್ಯರ ಸಂಕಟ. ಅದಕ್ಕೆ ಸಾಕ್ಷಿ ಎಂಬಂತೆ ಘಟನೆ ಮಧುಗಿರಿ ತಾಲೂಕು ಆಸ್ಪತ್ರೆಯಲ್ಲಿ ನಡೆದಿದೆ. ಯಾರಿಗೆ ಏನಾದರೂ ಚಿಂತೆ ಇಲ್ಲ, ನಮಗೆ ನೆಮ್ಮದಿ ಭಂಗವಿಲ್ಲ ಎಂಬಂತೆ ಆಸ್ಪತ್ರೆ ಸಿಬ್ಬಂದಿ ಆಸ್ಪತ್ರೆಯ ಡಯಾಲಿಸಿಸ್ ಕೇಂದ್ರಗಳಿಗೆ ಕ್ರಿಕೆಟ್ ಆಡಿದ್ದಾರೆ. ಅಷ್ಟೇ ಅಲ್ಲದೆ ಮೇಲಾಧಿಕಾರಿಗಳು ಏನು ಹೇಳಿಯಾರು ಎಂಬ ಅಂಜಿಕೆ ಇಲ್ಲದೆ ತಮ್ಮ ಆಟದ ವಿಡಿಯೋನು ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಿಟ್ಟಾರೆ. ಕ್ರಿಕೆಟ್ ಆಟಕ್ಕೆ ಲಾಂಗ್ ಬುಕ್ಕೆ, ಕ್ರಿಕೆಟ್ ಬ್ಯಾಟ್, ಪ್ಲಾಸ್ಟಿಕ್ ಚೆಂಡು ಹಿಡಿದುಕೊಂಡು ಮನೆ ಅಂಗಳದಲ್ಲಿ ಚಿಕ್ಕ ಮಕ್ಕಳು ಆಟ ಆಡಿದಂತೆ ಆಸ್ಪತ್ರೆ ಕೊಠಡಿಯಲ್ಲಿ ಆಡಿದ್ದಾರೆ. ಸಮವಸ್ತ್ರದಲ್ಲೇ ಸಿಬ್ಬಂದಿ ಡಯಾಲಿಸಿಸ್ ಕೇಂದ್ರದಲ್ಲಿ ಕ್ರಿಕೆಟ್ ಆಡಿದ್ದಾರೆ. ಒಬ್ಬ ಬ್ಯಾಟ್, ಇನ್ನೊಬ್ಬ ಬೌಲಿಂಗ್, ಮಹಿಳಾ ಸಿಬ್ಬಂದಿ ಚಿಯರ್ ಗರ್ಲ್ಸ್ ಥರ ಚಪ್ಪಾಳೆ ಮೂಲಕ ಪ್ರೋತ್ಸಾಹ. ಈ ವಿಡಿಯೋಗಳನ್ನು ಡಯಾಲಿಸಿಸ್ ಕೇಂದ್ರದ ಪ್ರಮುಖ ಚಿಕಿತ್ಸಕ ಲಂಕೇಶ್ ಕುಮಾರ್ ಎಚ್ ಸಾಮಾಜಿಕ ತಾಣಗಳಲ್ಲಿ ಅಪ್ಲೋಡ್ ಮಾಡಿದ್ದು, ವಿಡಿಯೋ ವೈರಲ್ ಆಗುತ್ತಿದೆ. ವಿಡಿಯೋ ಲಂಕೇಶ್ ಕುಮಾರ್ ಎಚ್, ಸಿಬ್ಬಂದಿ ಹರ್ಷವರ್ಧನ್ ಮತ್ತು ದಿವ್ಯಾ ಇದ್ದಾರೆ. ತಾಲೂಕಿನಲ್ಲಿ ಸೂತಕ. ಬೆಣ್ಣೆಹೊನ್ನಳ್ಳಿ ಕಲುಷಿತ ನೀರು ಸೇವನೆಯಿಂದ 3 ವರ್ಷದ ಮಗು ಸೇರಿದಂತೆ 6 ಮಂದಿ ಸಾವನ್ನಪ್ಪಿರುವ ಪ್ರಕರಣ ಇನ್ನೂ ಮಾಸಿಲ್ಲ. ಊರಲ್ಲಿ ಸೂತಕ ಕಳೆದಿಲ್ಲ. ಅಸ್ವಸ್ಥಗೊಂಡವರು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಆಸ್ಪತ್ರೆ ಸಿಬ್ಬಂದಿ ಆಸ್ಪತ್ರೆಯಲ್ಲಿ ಕ್ರಿಕೆಟ್ ಆಡಿರುವ ಬಗ್ಗೆ ಚರ್ಚೆಗೆ ಗ್ರಾಸವಾಗಿದೆ. ಡಯಾಲಿಸಿಸ್ ಕೇಂದ್ರವನ್ನು ಹೊರಗುತ್ತಿಗೆ ನೀಡಿದ್ದು, ಏಜೆನ್ಸಿ ನಿರ್ವಹಣೆ ಮಾಡುತ್ತಿದೆ. ಆಸ್ಪತ್ರೆಯಲ್ಲಿ ಕ್ರಿಕೆಟ್ ವಿಚಾರ ಗಮನಕ್ಕೆ ಬಂದಿದ್ದು, ಪರಿಶೀಲನೆ ಮೇಲಧಿಕಾರಿಗೆ ವರದಿ ನೀಡುತ್ತೇವೆ ಎಂದು ಹೇಳಲಾಗಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ. ಅದೇ ಥರ ಇನ್ನೊಂದು ವಿಡಿಯೋ ನೋಡುವ. ಸಗಟು ಹಣದುಬ್ಬರ ಏರಿಕೆ ಪ್ರಹಾರ. ದೇಶದ ಆರ್ಥಿಕ ಪದಾರ್ಥಗಳ ಬೆಲೆ ದುಬಾರಿಯಾಗುತ್ತಿದೆ. ಮೇ ತಿಂಗಳಲ್ಲಿ ಸಗಟು ಹಣದುಬ್ಬರ ಭಾರಿ ಇಳಿಕೆಯಾಗಿದೆ. ಇದು ಶೇಕಡ 2.61 ಜಿಗಿದಿದೆ. ಏಪ್ರಿಲ್ನಲ್ಲಿ ಇದು ಶೇಕಡ 1.26ರಷ್ಟು. 2 ತಿಂಗಳಲ್ಲಿ ಆಗಿರುವ ಈ ಆರೋಹಣ ಪ್ರಮಾಣ 15 ತಿಂಗಳಲ್ಲಿ ಗರಿಷ್ಠವಾಗಿದೆ. ಫೆಬ್ರವರಿಯಲ್ಲಿ ಹಣದುಬ್ಬರ ಶೇಕಡ 3.80ರಷ್ಟು. ತಿಂಗಳ ಲೆಕ್ಕದಲ್ಲಿ ನೋಡಿದರೆ ಸಗಟು ಬೆಲೆ ಸೂಚಕ ತಿಂಗಳಲ್ಲಿ ಗಣನೀಯ ಪ್ರಮಾಣದಲ್ಲಿ ಹೆಚ್ಚುತ್ತಲೇ ಇದೆ. ಚಿಲ್ಲರೆ ಹಣದುಬ್ಬರ 4.75ಕ್ಕೆ ಇಳಿದಿದೆ. ಒಂದು ವರ್ಷದಲ್ಲಿ ಕನಿಷ್ಠ ಎರಡು ದಾಖಲಾಗಿದೆ. ಆದರೆ ಸಗಟು ಹಣದುಬ್ಬರ ಮಾತ್ರ ಇದಕ್ಕೆ ತೃಪ್ತಿಕರವಾಗಿದೆ. ಆಹಾರ ಪದಾರ್ಥಗಳ ಉತ್ಪಾದನೆ ದುಬಾರಿಯಾಗಿದ್ದು, ಮಾರಾಟದಲ್ಲೂ ಏರಿಕೆ ಟ್ರೆಂಡ್ ಕಾಣಿಸುತ್ತಿದೆ. ಇದಲ್ಲದೆ ಕಚ್ಚಾ ಪೆಟ್ರೋಲಿಯಂ ಹಾಗೂ ನೈಸರ್ಗಿಕ ಅನಿಲ ಬೆಲೆಗಳ ಏರಿಕೆಯು ಸಗಟು ಹಣದುಬ್ಬರಕ್ಕೆ ತೀವ್ರತೆಗೆ ಕಾರಣವಾಗಿದೆ. ಪ್ರತಿಕೂಲ ಹವಾಮಾನ ಪರಿಸ್ಥಿತಿಯಿಂದ ಸಗಟು ಹಣದುಬ್ಬರ ಸೂಚಕ ಏರುಗತಿಗೆ ಕಾರಣವಾಗಿದೆ. ಈ ಋತುವಿನಲ್ಲಿ ಮುಂಗಾರು ವ್ಯಾಪಿಸಿಕೊಳ್ಳುತ್ತಿದೆ, ತೀವ್ರವಾಗಿದೆ. ಇದು ಮುಂದಿನ ದಿನಗಳಲ್ಲಿ ಹಣದುಬ್ಬರ ಪಥದ ಚಲನೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ತಕ್ಷಣ ಹೇಳುವುದಾದರೆ, ತರಕಾರಿ ಮತ್ತು ಹಣ್ಣುಗಳ ಬೆಲೆ ಏರುತ್ತಿರುವುದರಿಂದ ಆತಂಕ ಅದು ಇಳಿಯಬಹುದಾಗಿದೆ. ಇಷ್ಟು ವಿಡಿಯೋ ಇಷ್ಟವಾದರೆ ನನ್ನ ಚಾನಲನ್ನು ಲೈಕ್ ಮಾಡಿ ಎಂದು ನಿಮ್ಮ ಹತ್ರ ಕೇಳಿಕೊಳ್ಳುತ್ತೇನೆ. ಹಾಗೆ ಬಿಸಿಗಾಲದಿಂದ ಹಣ್ಣು ತರಕಾರಿ ಇಳುವರಿ ಕುಸಿದು ಬೆಲೆ ಏರಿಕೆ ಕಾರಣ. ಈ ಬಾರಿ ಮುಂಗಾರು ಉತ್ತಮವಾಗಿರುವುದರಿಂದ ಸಗಟು ಹಣದುಬ್ಬರ ಇಳಿಯುವ ನಿರೀಕ್ಷೆಯಿದೆ. ಜಾಗತಿಕ ಲೋಹದ ಬೆಲೆಗಳಲ್ಲಿನ ಏರಿಕೆಯು ಉತ್ಪಾದನಾ ವಿಭಾಗದಲ್ಲಿ ಹಣದುಬ್ಬರ ಹೆಚ್ಚಳಕ್ಕೆ ಕಾರಣವಾಗಿದೆ. ಇದು ಉತ್ಪಾದನಾ ವೆಚ್ಚದ ಅಧಿಕ ಕಾರಣವಾಗಿದೆ. ಕಳೆದ ವರ್ಷ ಸಗಟು ಹಣದುಬ್ಬರ ಕಡಿಮೆ ಇತ್ತು. ಈ ವರ್ಷ ಏರಿಕೆಯ ಹಾದಿಯಲ್ಲಿ ಇದೆ. ಇದು ಚಿಲ್ಲರೆ ಹಣದುಬ್ಬರವನ್ನು ಏರಿಕೆ ಹೊರಗುಳಿಸುತ್ತದೆ. ಪ್ರಸ್ತುತ ಹಣಕಾಸು ವರ್ಷದಲ್ಲಿ ಹಣದುಬ್ಬರವು ಸರಾಸರಿ 4.5%ರಷ್ಟಾಗುವ ನಿರೀಕ್ಷೆಯಿದೆ ಎಂದು ಪ್ರಮುಖ ರೇಟಿಂಗ್ ಮತ್ತು ಆರ್ಥಿಕ ಸಂಶೋಧನಾ ಸಂಸ್ಥೆ ಕ್ರಿಸಿಲ್ ಅಭಿಪ್ರಾಯಪಟ್ಟಿದೆ. ಮುಂಗಾರು ಉತ್ತಮವಾಗಿರುವುದರಿಂದ ಇದು ಹಣದುಬ್ಬರದ ತೀವ್ರತೆಯನ್ನು ಕಡಿಮೆ ಮಾಡುತ್ತದೆ ಎಂದು ನಿರೀಕ್ಷಿಸುತ್ತೇವೆ. ಆಹಾರವನ್ನು ಹೊರತುಪಡಿಸಿ ಉಳಿದ ಸರಕು ವಿಷಯದಲ್ಲಿ ಹಣದುಬ್ಬರ ಹೆಚ್ಚಲಿದೆ. ಗ್ರಾಹಕರ ಬೆಲೆ ಸೂಚಕ ಹಣದುಬ್ಬರವು 2024ರ ಏಪ್ರಿಲ್ನಲ್ಲಿ 4.8ರಿಂದ ಮೇ ತಿಂಗಳಲ್ಲಿ 4.70ಕ್ಕೆ ಇಳಿದಿದೆ ಎಂದು ರೇಟಿಂಗ್ ಸಂಸ್ಥೆ ತಿಳಿಸಿದೆ. ಬಿಗಿಯಾಗಿದೆ ಸಾಲದ ಪರಿಸ್ಥಿತಿ, ನಗರ ಆರ್ಥಿಕತೆಯನ್ನು ನಿಯಂತ್ರಿಸಬಹುದು ಎಂದು ಕ್ರಿಸಿಲ್ ಹೇಳಿದ್ದಾರೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿ.